ಗುರುಗಳೇ, ಈಗ kayakalpa ಸಿದ್ಧಿ ಅಂದರೆ ವಯಸ್ಸಾಗಿರೋರು ಮತ್ತೆ ಯೌವನಕ್ಕೆ ಬರೋವಂಥ ವಿಚಾರ. ಸೊ ಇದ್ರ ಬಗ್ಗೆ ಬೇಸಿಕ್ ಚಿಕ್ಕದಾಗಿ ಒಂದ್ಸರಿ ಹೇಳಿದ್ರಿ, ಬಟ್ ಇದನ್ನು ಡೀಟೇಲಾಗಿ ಇನ್ನೊಂದ್ಸರಿ ಮಾತಾಡೋಣ ಅಂತ ಹೇಳಿದ್ರಿ. ಈಗ ಅದ್ರ ಬಗ್ಗೆ ತಿಳಿಸ್ಕೊಡಿ, ಈ ಸಿದ್ಧಿ ಯಾವ ರೀತಿ kayakalpa ಸಿದ್ಧಿ?
ಇದು kayakalpa ಸಿದ್ಧಿ ಅಂತ ಅನ್ನುವಂಥದ್ದು ನೋಡ್ರಿ, ಏನು ದೊಡ್ಡ ದೊಡ್ಡ ಯೋಗಿಗಳು ಸಿದ್ಧ ಪುರುಷರು ಎಲ್ಲ ಮಾಡ್ತಿದ್ರು.
ಹಾಂ
ಅದು ಎದಕ್ಕೆ ಮಾಡ್ತಿದ್ರು ಅಂತಂದ್ರೆ, ಅವರು ಸಾಧನ ಇನ್ನೂ ಆಗಿಲ್ಲ, ಆ ಟೈಮ್ನಾಗ ವಯಸ್ಸಾಗ್ಬಿಟ್ಟೈತಿ, ಶರೀರದ ಶಕ್ತಿ ಕುಂದಿಬಿಟ್ಟೈತಿ.
ಹಾಂ ಓಕೆ. ಹ್ಞೂ ಹಾಂ
ಹಿಂಗಿದ್ದಾಗ ಏನೈತಿ, ಇನ್ನು ಈ ಶರೀರ ನಮ್ಮ ಸಾಧನಕ್ಕೆ ಸಾಥ್ ಕೊಡೋದಿಲ್ಲ ಅಂತೇಳಿ ಹೊಳ್ಳಿ ಅವರನ್ನು kayakalpa ಚಿಕಿತ್ಸೆ ಮಾಡಿಕೊಂಡು ಎಂಬತ್ತು ವರ್ಷದಿದ್ದಾರ ಮತ್ತೆ ಇಪ್ಪತ್ತು ವರ್ಷಕ್ಕೆ ಇಳಿಸ್ತಿದ್ರು ಅವರು.
ಹ್ಞೂ ಹ್ಞೂ ಓಕೆ.
ಇಪ್ಪತ್ತು ವರ್ಷಕ್ಕೆ ಇಳಿಸಿ ಆಮೇಲೆ ಇಪ್ಪತ್ತು ವರ್ಷದ ಮನುಷ್ಯಾಗ ಹೆಂಗೆ ಶರೀರ ಇರುತ್ತೆ ಆ ರೀತಿ ಶಕ್ತಿ ಇರುತ್ತೆ, ಆ ರೀತಿ ಕಾಣಕತ್ತ.
ಹ್ಞೂ ಓಕೆ.
ಮತ್ತು ಆಯುಷ್ಯನೂ ಸಹಿತ ಮತ್ತೆ ಬೆಳಿತೈತಿ, ಆಯುಷ್ ವೃದ್ಧಿ ಆಗತ್ತೆ, ಆಯುಷ್ ವೃದ್ಧಿನೂ ಆಕೈತಿ.
ಮತ್ತೆ ವೃದ್ಧಿ ಆಗುತ್ತೆ ಇದು. ಹಾಂ,
ಮತ್ತು ಅವನ ಶರೀರ ಎಂಬತ್ತು ವರ್ಷದ ಇಪ್ಪತ್ತು ವರ್ಷಕ್ಕೆ ಬರುತ್ತೆ,
ಆ ಯೌವನ ಚ ಇದು ಆಕ್ಟಿವಿಟಿ ಇರುತ್ತೆ, ಶಕ್ತಿ ಬರುತ್ತೆ.
ಅವೆಲ್ಲ ಇಪ್ಪತ್ತಕ್ಕೆ ಬರುತ್ತೆ, ಬರ್ತೈತೆ.
ಹ್ಞೂ ಹ್ಞೂ
ಇದನ್ನು ಮುಂಚೆ ಕೆಲವೊಂದಿಷ್ಟು ಯೋಗಿಗಳು ಮಾಡ್ತಿದ್ರು.
ಹ್ಞೂ
ಅದು ತಮ್ಮ ಸಾಧನೆ ಇನ್ನೂ ಪರಿಪೂರ್ಣ ಮುಗುದಿಲ್ಲ ಅಂದಾಗ ಈಗ ಮನುಷ್ಯನ ಜನ್ಮಕ್ಕೆ ಹುಟ್ಟಿದ್ದು ಬಂದೈತೆ, ಇನ್ನು ಹೊಳ್ಳಿ ಮತ್ತೆ ಹುಟ್ಟಿ ಬೆಳೆದು ದೊಡ್ಡವಾಗಿ ಅಂಥ ಗುರು ಸಿಕ್ಕು ಅವ್ನು ಮಾಡೋದು ಕಠಿಣ.
ಹಾಂ, ಹೌದು ಹೌದು.
ಅದಕ್ಕೆ ಇದೇ ಜನ್ಮದಾಗ ಆಗ್ಬಿಡ್ಲಿ ಅಂಥೇಳಿ ಕೆಲವರು ಇದನ್ನು ಮಾಡ್ತಿದ್ರು, kayakalpa ಚಿಕಿತ್ಸೆ ಅಂಥೇಳಿ.
ಸೊ ಆ ಸಿದ್ಧಿ ಮಾಡ್ಕೊಳ್ಳೋಕ್ಕೆ. ಹಾಂ, ಓಕೆ.
ಇದು ಸಾಧನ ಏನೈತಿ, ಇದನ್ನು ಒಳ್ಳೇದಕ್ಕೆ ಉಪಯೋಗ ಮಾಡ್ಬೇಕು, ದುರ್ಬಳಕೆ ಮಾಡಬಾರ್ದು.
ಹ್ಞೂ ಹ್ಞೂ
ಆದ್ರೂ ಇದರ ರಹಸ್ಯ ನಾನು ಬಿಡಾಕತ್ತೀನಿ.
ಹ್ಞೂ
ಮತ್ತು ಇನ್ನೂ ಒಂದು ಏನಪ್ಪ ಅಂದ್ರೆ, ಇದು ಅಂಥ ಕರ್ಮಿಷ್ಠರಿಗೆ ಪಾಪಿಷ್ಠರಿಗೆ ಆ ಜಾಗನ ಮುಟ್ಟಕ್ಕಾಗೋದಿಲ್ಲ.
ಅಂಥ ಜಾಗಕ್ಕೆ ಹೋಗೋಕ್ಕಾಗ ಆಗಲ್ಲ.
ನಾ ಹೇಳ್ತೀನಿ ಇದ್ರದ್ದೆಲ್ಲ ವಿಧಿವಿಧಾನ, ಇವರಿಗೆ ಆ ಜಾಗ ಮುಟ್ಟಕ್ಕಾಗೋದಿಲ್ಲ.
ಹಾಂ
ನಾನು kayakalpa ಚಿಕಿತ್ಸೆದ ಬಗ್ಗೆ ಎಲ್ಲ ವಿಧಿವಿಧಾನ ಹೇಳಿದರು ಸಹಿತ ಆ ವನಸ್ಪತಿ ತೊಕ್ಕೋಬೇಕಾದ್ರೆ ಕೆಲವು ಮಂತ್ರಗಳದಾವು.
ಹಾಂ ಹ್ಞೂ
ಆ ಮಂತ್ರಗಳು ಕೆಲವೊಬ್ರಿಗೆ ಗೊತ್ತದವು, ಕೆಲವೊಬ್ರಿಗೆ ಗೊತ್ತಿಲ್ಲ.
ಹ್ಞೂ ಹಾಂ ಓಕೆ.
ಹಂಗೆ ಜಂಗಲಿಗೆ ಹೋಗಿ ಅದನ್ನು ಗಿಡದನ್ನ ಬೇರು ಕಿತ್ಕೊಂಬಂದು ಇಲ್ಲೆಲ್ಲ ಮಾಡಿದ್ರೆ ಆಗಲ್ಲ ಅದು.
ಹಂಗಾಗಲ್ಲ.
ಅವಕ್ಕೆಲ್ಲ ಕೆಲವೊಂದು ನಿಯಮ ಅದಾವು.
ಹಾಂ,
ಆ ನಿಯಮ ನಾ ಈ ಪುಸ್ತಕದಾಗ ಇಲ್ಲವು.
ಓಕೆ.
ಅವನ್ನ ಅಂಥ ಒಂದು ದಾರಿ ಒಳಗೆ ಇದ್ದವ್ರನ್ನ ಕೇಳೇ ತೊಗೋಬೇಕಾಗತ್ತೆ.
ಹ್ಞೂ ಹ್ಞೂ
kayakalpa ಚಿಕಿತ್ಸೆ ಅಂದ್ರೆ ಕೆಲವೊಂದಿಷ್ಟು ವನಸ್ಪತಿಗಳನ್ನು ತಿನ್ನೋದ್ರಿಂದ, ಸೇವನೆ ಮಾಡೋದ್ರಿಂದ ಆ ಮನುಷ್ಯನ ಆಯುಷ್ ವೃದ್ಧಿ ಆಕೈತಿ, ಅವನಿಗೆ ಪುನಃ ಯೌವನ ಪ್ರಾಪ್ತಿ ಆಗತ್ತೆ.
ಹ್ಞೂ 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 ಹ್ಞೂ
ಉದುರಿ ಹೋದಂಥ ಹಲ್ಲು, ಉದುರಿ ಹೋದಂಥ ಕೂದಲು ಮತ್ತೆ ವಾಪಸ್ ಬರ್ತಾವೆ.
ಮತ್ತೆ ಬರುತ್ತೆ. ಇದು ಚಮತ್ಕಾರನೇ.
ಮತ್ತು ಅವನ ಶರೀರದೊಳಗೆ ಯಾವ್ದಾದ್ರು ರೋಗಾದಿಗಳಿದ್ರೆ ಆ ರೋಗಾದಿಗಳು ತಾನಷ್ಟಕ್ಕೆ ತಾನೇ ನಿವಾರಣೆನೂ ಆಕ್ಕವು.
ಹಾಂ.
ಹದಿನಾರರಿಂದ ಇಪ್ಪತ್ತು ವರ್ಷದ ನಡುವೆ ಏನು ವಯಸ್ಸಿತ್ತ ಆ ವಯಸ್ಸಿಗೆ ಬಂದುಬಿಡ್ತಾರೆ,
ಮತ್ತು ಇದು ಚಿರ ಯೌವನ ಒಂದು ಚೈತನ್ಯ ತುಂಬ ಸ್ಟ್ರಾಂಗೇ ಆಯ್ತಲ್ಲ, ಮತ್ತು ಹೊಸ ಹುಟ್ಟು.
ಬರ್ತೈತಿ. ಹ್ಞೂ ಇದು ಅತಿ ಹಳೆ ಕಾಲದೊಳಗೆ ಭಾಳ ಮಂದಿ ಮಾಡ್ಯಾರ ಇದನ್ನು, ಮಾಡ್ತಿದ್ರು.
ಹಾಂ
ಮತ್ತು ಇದನ್ನು ಅಲ್ಲಿ ಕಾಯಕಲ್ಪಕ್ಕೆ ಬೇಕಾದಂಥ ಒಂದು ವನಸ್ಪತಿ ಇರ್ತೈತಲ್ಲ, ಅದು ಹೆಂಗಿರ್ಬೇಕು ಅಂದ್ರೆ ಊರ ನಡುವೆ ಬೆಳೆದದ್ದು ವನಸ್ಪತಿ ಬರಂಗಿಲ್ಲ, ಇರಬಾರ್ದು.
ಹಾಂ ಹಾಂ ಊರಲ್ಲಿ ಇರಬಾರ್ದು. ಹ್ಞೂ
ಊರಾಗಿದ್ದದ್ದನ್ನು ನಾವು ತೊಗೊಂಬಂದಿದ್ರೆ ಔಷಧ ರೂಪದಿಂದ ಅದು ಕೆಲಸ ಮಾಡುತ್ತೆ, ಆದ್ರೆ ಸಿದ್ಧಿಪ್ರದವಾಗಿ ಇರಂಗಿಲ್ಲ ಅದು.
ಓಕೆ. ಹ್ಞೂ
ಮತ್ತು ಅದು ಸ್ವಲ್ಪ ಹೊಲದಾಗ ತೋಟದಾಗಿತ್ತಪ್ಪ ಅಂದ್ರೆ ಸ್ವಲ್ಪ ಶಕ್ತಿ ಇರುತ್ತೆ.
ಹ್ಞೂ
ಇನ್ನೂ ಸ್ವಲ್ಪ ಜನಸಂಪರ್ಕ ಬಿಟ್ಟು ದೂರ ಇರೋ ಜಾಗದಾಗಿದ್ರೆ ಶಕ್ತಿ ಒಂದಿಟ್ಟು ಇನ್ನೂ ಜಾಸ್ತಿ ಇರುತ್ತೆ.
ಅಂದರೆ ಕಾಡಲ್ಲಿರೋ ಮೂಲಕ ಇದಕ್ಕೆ ಯೋಗ್ಯ.
ಹಾಂ, ಇನ್ನು ಕಾಡಿನೊಳಗಿರೋದಕ್ಕಿಂತ ಈ ಗುಡ್ಡದಾಗ ಇರ್ತಾವಲ್ಲ, ಜನಸಂಪರ್ಕ ಇಲ್ಲದೇ ಇರುವಂಥ ಜಾಗ, ನಿರ್ಜನ ಪ್ರದೇಶದೊಳಗೆ ಈ ವನಸ್ಪತಿ ನಾನು ಹೇಳುವಂಥ ಬೆಳೆದಿದ್ವು ಅಂದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಇರುತ್ತೆ ಅದಕ್ಕೆ.
ಹಾಂ ಹಾಂ, ನಿರ್ಜನ ಪ್ರದೇಶಗಳು. ಹ್ಞೂ ಹ್ಞೂ ಓಕೆ.
ಅದು ಪೂರ್ತಿ ನೂರಕ್ಕೆ ನೂರರಷ್ಟು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಜನಸಂಪರ್ಕದೊಳಗೆ ಇರುವಂಥ ವನಸ್ಪತಿ ಒಳಗೆ ಆ ಶಕ್ತಿ ಇರೋದಿಲ್ಲ.
ಹ್ಞೂ
ಅದು ಯಾಕೆ ಇರೋದಿಲ್ಲ ಅಂದ್ರೆ ಇವ್ರ ನೆರಳು ಅದ್ರ ಮೇಲೆ ಬಿದ್ದಿರುತ್ತೆ, ಇವ್ರು ಮುಟ್ಟಿರ್ತಾರೆ.
ಹೌದು. ಹ್ಞೂ
ಕೆಲವ್ರ ಜಾಗದಾಗ ಹೋಗಿ ಅದ್ರಿಗೆ ಉಚ್ಚಿ ಹೋಗಿ ಬಂದಿರ್ತಾರೆ.
ಏನೇನೋ ಮಾಡಿರ್ತಾರೆ, ಮಲಿನ ಆಗಿರುತ್ತೆ.
ಹಾಂ, ಮತ್ತು ಇನ್ನು ಕೆಲವೊಬ್ಬರದ್ದು ಮೈಲಿಗೆ ಅದವ್ರ ನೆರಳು ಬಿದ್ದಿರ್ತಾರೆ. ಹೀಗಾಗಿ ಅದರಲ್ಲಿರುವಂಥ ಸತ್ವ, ಅದರಲ್ಲಿರೋ ದೈವಶಕ್ತಿ ಅಷ್ಟು ಇರಂಗಿಲ್ಲ, ಅಷ್ಟು ಕೆಲಸ ಮಾಡೋದೇ ಇಲ್ಲ ಅದು.
ಓಕೆ. ಹ್ಞೂ
ಅವು ತೊಗೋಬೇಕಂದ್ರೆ ನಿರ್ಜನ ಪ್ರದೇಶ, ದೊಡ್ಡ ದೊಡ್ಡ ಜಂಗಲ್ಲು, ದೊಡ್ಡ ದೊಡ್ಡ ಗಿರಿ ಒಳಗಿರುವ, ಪರ್ವತದೊಳಗಿರುವಂಥವು, ಅಲ್ಲಿ ಹೋಗಿ ಅವನ್ನ ವಿಧಿವತ್ತಾಗಿ ಅದನ್ನು ಪೂಜೆ ಮಾಡಿ ಅದಕ್ಕೆ ಆಮಂತ್ರಣ ಕೊಟ್ಟು ಅದನ್ನು ತೊಗೊಂಬರ್ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಒಂದು ಒಳ್ಳೆ ಟೈಮ್ ನೋಡಿ ಅದಕ್ಕೆ ಹೋಗಿ ಆಮಂತ್ರಣ ಕೊಟ್ಟು ಒಂದು ಮಂತ್ರ ಐತೆ, ಆ ಮಂತ್ರನ ಮೂರು ಸಲ ಹೇಳ್ತಾರೆ ಅಲ್ಲಿ.
ಹಾಂ ಹಾಂ
ಅದನ್ನು ಹೇಳಿ ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಆಮೇಲೆ ಅದಕ್ಕೆ ಎಲ್ಲ ನಮಸ್ಕಾರ ಮಾಡಿ ಹಿಂದಾಗಡೆ ಅದಕ್ಕೆ ಆಮಂತ್ರಣ ಕೊಟ್ಟು ಬರ್ತಾರೆ.
ಹಾಂ ಹ್ಞೂ
ಅದು ಯಾವಾಗ?
ಹ್ಞೂ ಓಕೆ.
ಸಂಜೆ ಟೈಮ್ನಾಗ ಹೋಗಿ ಕೊಡ್ತಾರೆ. ಸೂರ್ಯ ಮುಳುಗಿರಬಾರ್ದು, ಸೂರ್ಯ ಪೂರ್ತಿ ಇನ್ನೂ ಪ್ರಕಟ ಇರಬಾರ್ದು, ಹಗಲಿನೂ ಇರಬಾರ್ದು, ರಾತ್ರಿನೂ ಇರಬಾರ್ದು.
ಹ್ಞೂ ಸ್ವಲ್ಪ ಹ್ಞೂ ಹ್ಞೂ ಮಂದಗತಿ ಬೆಳಕು.
ಅಲ್ಲಿ ಹೋಗಿ ಅದಕ್ಕೆ ಆಮಂತ್ರಣ ಕೊಡ್ತಾರೆ.
ಹ್ಞೂ
ಅದಕ್ಕೆ ಆಮಂತ್ರಣ ಕೊಡೋ ಮುಂದೆ ಇವ್ರ ನೆರಳು ಅದ್ರ ಮ್ಯಾಗ ಬೀಳಬಾರ್ದು, ಗಿಡದ ಮ್ಯಾಗ.
ಹ್ಞೂ ಹ್ಞೂ
ಮತ್ತು ಬೆಳಗ್ಗೆನೂ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ಹೋಗಿ ಅದನ್ನು ಮತ್ತೆ ಪೂಜೆ ಮಾಡಿ ಮತ್ತೊಂದು ಸಾಧ್ಯ ಆದ್ರೆ ಒಂದು ಕಾಯಿ ಹೊಡೆದು ಊದಿನ ಕಡ್ಡಿ ಬೆಳಗ್ಗೆ ಮತ್ತು ಅದನ್ನು ಕಿತ್ಕೊಂಬರ್ಬೋದು.
ಹ್ಞೂ ಹ್ಞೂ ಓಕೆ.
ಅದನ್ನು ಕಿತ್ಕೊಂಬಂದ್ರಂದ್ರೆ ಅದು ಕೆಲಸ ಮಾಡುತ್ತೆ.
ಹ್ಞೂ.
ಅದನ್ನು ಕೇಳ್ಬೇಕಾದ್ರೆ ಏನಪ್ಪ ಅಂದ್ರೆ ಇದು ಈ ಉಗುರು ಮುಟ್ಟಬಾರ್ದು.
ಉಗುರು ಸೋಕ್ಬಾರ್ದು.
ಹ್ಞೂ ಎರಡು ಕೈಯನ್ನು ಉಗುರು ಸೋಕಬಾರ್ದು.
ಹ್ಞೂ ಹ್ಞೂ.
ಮತ್ತು ಈ ಕಿರ್ಬಾಳು ಅದಕ್ಕೆ ಹತ್ತಬಾರ್ದು. ಕಿರ್ಬಾಳು ಅದಕ್ಕೆ ಟಚ್ ಆತಂದ್ರೆ ಆ ವನಸ್ಪತಿ ಶಕ್ತಿ ಹೊರಟೋಗ್ಬಿಡುತ್ತೆ.
ಕಿರುಬೆರಳು. ಹಾಂ. ಈ ಥರ ಎಲ್ಲ ಐತೆ.
ಕಿರ್ಬಾಳು ಟಚ್ ಆಗಲಾರ್ದಂಗೆ ಅದನ್ನು ಬೇರೆ ಕಿತ್ಕೋಬೇಕು, ಅಥವಾ ಯಾವುದೋ ವನಸ್ಪತಿ ತೊಗೊಳಕ್ಕೆ ಹೋದಾಗ ಈ ಒಂದು ವಿಧಿವಿಧಾನದಾಗ ತರಬೇಕು.
ಓಕೆ. ಹಾಂ.
ಉಗುರು ಟಚ್ ಆದರು ಅಂದ್ರೆ ಮುಗೀತು, ಅದಕ್ಕೆ ಶಾಪ್, ವನಸ್ಪತಿಗೆ ಶಾಪ ಐತಿ.
ಹ್ಞೂ
ಈ ಉಗುರು ಅದಕ್ಕೆ ಟಚ್ ಆಯ್ತು ಅಂತಂದ್ರೆ ಅದು ಶಾಪ ಇರುವಂಥದ್ದು ಏನೈತಲ್ಲ ಅದು ಪ್ರಕಟ ಆಗಿ ಆ ವನಸ್ಪತಿ ಕೆಲಸ ಮಾಡೋಂಗಿಲ್ಲ.
ಹ್ಞೂ
ಆ ಉಗುರು ಟಚ್ ಆಗಲಾರ್ದಂಗೆ ಅದನ್ನು ತೊಗೊಂಡ್ರು ಅಂದ್ರೆ ಅದು ಶಾಪ ತಟ್ಟಂಗಿಲ್ಲ.
ಹ್ಞೂ
ಆ ವನಸ್ಪತಿ ನಮ್ಮ ಕೈಯಾಗ ಬಂದ ಮ್ಯಾಗ ನಮ್ದು ಉಗುರ ಟಚ್ ಆದ್ರೆ ನಡೀತಾ, ಈ ಕಿರ್ಬಾಳ್ ಟಚ್ ಆದ್ರೆ ಏನಾದರೂ ನಡೀತೈತಿ.
ಹ್ಞೂ. ಬಂದ ಮೇಲೆ ಸರಿತದೆ.
ಅದು ನಮ್ಮ ಕೈಯಾಗ ಬರೋ ತನಕ ಇವೆಲ್ಲ ನಿಯಮ ಇರಬೇಕು.
ಓಕೆ.
ಅದು ಕೈಯಾಗ ಬರೋದಕ್ಕಿಂತ ಮುಂಚೆನೇ ಇವೇನಾರ ಅವು ಟಚ್ ಆದವು ಅಂದ್ರೆ ಮುಟ್ಟಿಬಿಟ್ರೆ ಅದು ಅಲ್ಲಿಗೆ ಮುಗೀತು.
ಹ್ಞೂ ಹ್ಞೂ.
ಅದು ಏನೇ ಇಲ್ಲ, ನಾರ್ಮಲ್ ಏನಪ್ಪ ಅಂದ್ರೆ ಔಷಧಿ ರೂಪದಿಂದ ಕೆಲಸ ಮಾಡ್ತೈತಿ, ದಿವ್ಯೌಷಧ ಕೆಲಸ ಮಾಡಂಗಿಲ್ಲ ಅದು.
ಅಷ್ಟೆ. ಹ್ಞೂ.
ಇದು ವಿಧಿ ವಿಧಾನ ಪುಸ್ತಕದಾಗ ಯಾರೂ ಹೇಳಿಲ್ಲ, ಮುಂಚಿತವಾಗೇ ಇವನ್ನ ಹೇಳಕತ್ತೀನಿ ನಾನು.
ಹೌದು. ಹ್ಞೂ ಹ್ಞೂ.
ಇನ್ನೊಂದು ಮಂತ್ರ ಬರ್ತೈತಿ ಅಂತ ಹೇಳಿದ್ನಲ್ಲ, ಅದು ಒಂದು ಮಂತ್ರ ಐತಿ, ಅದನ್ನು ಮೂರು ಸಲ ಪಠಣ ಮಾಡಿ ಅದನ್ನು ಕಿತ್ಕೋಬೇಕು.
ಹಾಂ. ಹ್ಞೂ ಹ್ಞೂ
ಆ ಮಂತ್ರ ಪಠಣ ಮಾಡಿದ್ರೆ ಅದು ಸಿದ್ಧಿಪ್ರದವಾಗಿ ಕೆಲಸ ಮಾಡುತ್ತೆ.
ಹ್ಞೂ
ಆ ವನಸ್ಪತಿ ಸೇವನೆ ಮಾಡಿದ್ರೆ ಇಂಥ ಸಿದ್ಧಿ ಆಗತ್ತಾ ಅಂಥ ಸಿದ್ಧಿ ಆಗತ್ತಾ ಅಂತ ಹೇಳ್ತಾರಲ್ಲ, ಆ ಸಿದ್ಧಿಗಳು ಆ ಮಂತ್ರ ಪಠಣದಿಂದ ಅದು ಸಾಮರ್ಥ್ಯ ಹೆಚ್ಚಾಗಿ ಅದು ಸಿದ್ಧಿ ಆಗುತ್ತೆ.
ಹ್ಞೂ ಹ್ಞೂ
ಅದನ್ನು ಹೇಳಿಲ್ಲ ಅಂದ್ರೆ ಔಷಧ ರೂಪದಿಂದ ಕೆಲಸ ಮಾಡುತ್ತದು.
ಹ್ಞೂ
ಆದ್ರೂ ಕಾಯಕಲ್ಪಕ್ಕೆ ಉಪಯೋಗ ಮಾಡ್ಯಾರ ಅಂದ್ಮ್ಯಾಗ ತನ್ನ ಕೆಲಸನ ಅಥವಾ ತನ್ನ ಶಕ್ತಿನ ತೋರಿಸ್ಲಾರ್ದ ಹೋಗಂಗಿಲ್ಲ ಅದು.
ಹ್ಞೂ.
ಅಷ್ಟು ಶಕ್ತಿ ಕೊಡುತ್ತಾ, ಅಷ್ಟು ಇವ್ರಿಗೆ ಅದರಿಂದ ಏನು ಅನುಕೂಲ ಮಾಡ್ಕೋಬೇಕಂತ ಮಾಡಿರ್ತಾರೆ, ಅದರ ಅರ್ಧ ಆದರೂ ಆಗತ್ತೈತೆ.
ನಡೆಯುತ್ತೆ.
ಆ ಮಂತ್ರ ಪಠಣ ಇರಲಿಲ್ಲ ಅಂದರೂ ಅಷ್ಟು ಆಕತ್ತೆ.
ಓಕೆ.
ಮಂತ್ರ ಹೇಳಿ ಮತ್ತು ವಿಧಿವತ್ತಾಗಿ ಮಾಡಿದ್ರಂದ್ರಂತೂ ನೂರಕ್ಕೆ ನೂರು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ.
ಅದ್ರ ಮೇಲೆ ಹೆಣ್ಮಕ್ಳನ್ನ ಹೇಳಿ ಬೀಳಬಾರ್ದು.
ಓ, ಹಾಂ, ಮೂಲಿಕೆ ಮೇಲೆ.
ಹಾಂ, ಮೂಲಿಕೆ ಮ್ಯಾಗ ಅದನ್ನು ಅಷ್ಟು ರೀತಿಯಿಂದ ತೊಗೊಂಬಂದು ಸುರಕ್ಷಿತ ಜಾಗದಾಗ ಇಡಬೇಕು.
ಹ್ಞೂ
ಇಟ್ಟು ಅದನ್ನು ಉಪಯೋಗ ಮಾಡ್ಬೇಕಾದ್ರೂ ನೆರಳು ಬೀಳಲಾರ್ದಂಗೆ ಉಪಯೋಗ ಮಾಡ್ಬೇಕು.
ಹ್ಞೂ
ಅಷ್ಟು ಮಡಿಯಿಂದನೇ ಅದನ್ನು ತೊಗೊಂಡು ಸೇವನೆ ಮಾಡ್ಬೇಕು.
ಹ್ಞೂ.
ಅಷ್ಟೆಲ್ಲ ಐತೆ ಅದು.
ಓಕೆ.
ಇದು ಎಲ್ಲ ವನಸ್ಪತಿಗಳಿಗೆ ಸಂಬಂಧ ಬೀಳುತ್ತೆ.
ಹ್ಞೂ ಹ್ಞೂ.
ದೊಡ್ಡ ಗಿಡ ಆಗಿತ್ತಪ್ಪ ಅಂತಂದ್ರೆ ಹನ್ನೆರಡು ವರ್ಷ ಮೇಲ್ಪಟ್ಟಿರ್ಬೇಕು.
ಓಕೆ.
ಹನ್ನೆರಡು ವರ್ಷದ ಒಳಗೆ ನಾವು ಕೆಲಸ ಮಾಡೋಂಗಿಲ್ಲ ಗಿಡ ಆಗಿದ್ರೆ.
ಇದರಲ್ಲಿ. ಹ್ಞೂ
ಬಳ್ಳಿ ಆಗಿತ್ತಂದ್ರೆ ಮೂರು ವರ್ಷ ಮೇಲ್ಪಟ್ಟಿರ್ಬೇಕು.
ಹ್ಞೂ
ಮೂರು ವರ್ಷದ ಒಳಗಿನ ಇರ್ತಾವಲ್ಲ ಬಳ್ಳಿ, ಆ ವನಸ್ಪತಿ ಯಾವ್ದಕ್ಕ ಉಪಯೋಗ ಮಾಡಲಿ, ಅವು ಕೆಲಸ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಗಿಡ ಆಗಿದ್ರೆ ಅದು ನೂರು ವರ್ಷದಿರಲಿ ಇನ್ನೂರು ವರ್ಷದಿರಲಿ ಅವು ಮಾಡ್ತಾವೆ. ಒಟ್ಟು ಹನ್ನೆರಡು ವರ್ಷ ಮೇಲ್ಪಟ್ಟಿರ್ಬೇಕು ವೃಕ್ಷಗಳಾಗಿದ್ರೆ.
ಹ್ಞೂ. ಓಕೆ.
ಹಿಂಗಂತ ಅದ್ರ ನಿಯಮ ಐತೆ.
ಹ್ಞೂ
ಇನ್ನೂ ಹೇಳೋದು ಅಂದ್ರೆ ಕೆಲವೊಂದಿಷ್ಟು ನಾ ಏನೈತಿ ಕಾಯಕಲ್ಪಕ್ಕೆ ಸಂಬಂಧಪಟ್ಟದ್ದನ್ನು ಬಾಯಲ್ಲಿ ಹೇಳಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ.
ಅದನ್ನು ಏನೋ ಮಾಡೋಕೆ ಮತ್ತು ಏನೋ ಆಗಿ ಸತ್ಗಿತ್ತಾರೆ.
<laughs> ಓಕೆ.
ಅದಕ್ಕೆ ಅದನ್ನು ನೋಡೇ ಹೇಳ್ಬೇಕಾಕತ್ತೆ. ನನ್ನ ಹತ್ರ ಒಂದು ಹಳೆಗನ್ನಡನೂ ಅಲ್ಲ ಹೊಸಗನ್ನಡನೂ ಅಲ್ಲ, ನಡುಗನ್ನಡ ಇರುವಂಥ ಒಂದು ಪುಸ್ತಕ ಐತೆ.
ಹಾಂ. ಓಕೆ.
ಅದು ಹಳೆ ಪುಸ್ತಕ, ಅದನ್ನು ನೋಡಿ ಹೇಳ್ತೇನೆ ನಾನು.
ಹ್ಞೂ ಹ್ಞೂ ಹ್ಞೂ.
ಅದನ್ನು
ಈ ಗಿಡಗಳ ಬಗ್ಗೆ ತಿಳಿಸ್ಬೋದಾ ನೀವು? ಯಾವ ಗಿಡನ ಬಳಸ್ಕೊಳ್ಳೋದು ಅಂತ ಹೇಳಿಲ್ಲ ಇನ್ನು.
ಹಾಂ ಒಂದೊಂದು ಒಂದೊಂದು ಸಪ್ರೇಟ್ ಹೇಳ್ತೇನೆ.
ಸರಿ.
ಹ್ಞೂ ಈಗ ಮೊದಲು ನಾ ಹೇಳೋದು ಹಲಸಿನ ಗಿಡದ ಬಗ್ಗೆ ಹೇಳ್ತೀನಿ.
ಹಲಸಿನ ಮರ ಎಲ್ಲ ಕಡೆ ಸಿಗುತ್ತೆ ಇದು.
ಹ್ಞೂ ಎಲ್ಲ ಕಡೆ ಸಿಗುತ್ತೆ.
ಹೌದು.
ಆದ್ರೆ ನಾನು ಹೇಳಿರುವಂಥ ಲಕ್ಷಣದಿಂದ ಇರುವಂಥ ಗಿಡದಾಗ ಹೋದಾಗ ಈ ಶಕ್ತಿ ಸಿಗುತ್ತೆ.
ಹ್ಞೂ ಹ್ಞೂ
ಎಲ್ಲಿ ಬೇಕು ಅಲ್ಲಿ ಹಾದ್ಯಾಗ ಬೀದ್ಯಾಗ ಬೆಳೆದಾರ ಉಪಯೋಗ ಇಲ್ಲ.
ಓಕೆ. ಹ್ಞೂ
ಅದು ಔಷಧ ಕೆಲಸ ಮಾಡುತ್ತೆ ಹೊರತು ಸಿದ್ಧಿಪ್ರದ ಆಗೋದಿಲ್ಲ ಅದು.
ಹಾಂ.
ಹಲಸಿನ ಗಿಡದ ಪಂಚಾಂಗಗಳಂತಂದು ನೆರಳಿನೊಳಗೆ ಒಣಗಿಸ್ಬೇಕು.
ಅಂದರೆ ಇದು ಬೆಟ್ಟದಲ್ಲೋ ಗುಡ್ಡದಲ್ಲೋ ಎಲ್ಲೋ ನಿರ್ಜನ ಪ್ರದೇಶದಲ್ಲಿ ಇರಬೇಕು ಆ ಮರ, ಆ ಥರದ್ದು.
ಹಾಂ, ಪಂಚಾಂಗ ಅಂತ ಬರ್ದಿರ್ತಾರೆ ಅವರು.
ಓಕೆ. ಹಾಂ.
ಯಾವ್ಯಾವ ಪಂಚಾಂಗ ಅಂತ ಬರ್ದಿರಂಗಿಲ್ಲ.
ಹೌದು.
ಪಂಚಾಂಗ ಅಂದ್ರೆ ಏನಪ್ಪ ಅಂದ್ರೆ ಎಲೆ, ಅದ್ರ ತೊಗಟಿ, ಅದ್ರ ಬೇರು, ಆಮ್ಯಾಗ ಅದ್ರ ಹೂವು, ಮತ್ತು ಅಲ್ಲಿ ಮುಂದೆ ಬಿಡುವಂಥದ್ದು ಏನಪ್ಪ ಅಂದ್ರೆ ಬೀಜ, ಕಾಯಿ.
ಹಾಂ. ಹೌದು. ಹ್ಞೂ. ಹೌದು. ಕಾಯಿ. ಹಾಂ.
ಬೀಜ ಬಂತು, ಕಾಯಿ ಬಂತು, ಎಲ್ಲ ಅದ್ರಾಗ ಇರುತ್ತೆ.
ಹೌದು.
ಇವೆಲ್ಲ ಕೂಡ ಪಂಚಾಂಗ ಅಂತ ಬರ್ತಾವೆ.
ಹ್ಞೂ
ಆ ಗಿಡದ ಪಂಚಾಂಗಗಳು,
ಹ್ಞೂ ಹ್ಞೂ.
ಪಂಚಾಂಗಗಳಂದ್ರೆ ಪಂಚ ವಸ್ತುಗಳಾದವಲ್ಲ, ಅದನ್ನು ತಂದು ಏನು ಮಾಡೋದು, ನೆರಳಿನೊಳಗೆ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಪೌಡ್ರ್ ಮಾಡ್ಬೇಕು ಅದನ್ನು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನೊಂದು ತೊಲಿ ಹಂಗೆ ಒಂದು ವರ್ಷದ ತನಕ ಜೇನುತುಪ್ಪದಾಗ ಸೇವನೆ ಮಾಡ್ಬೇಕಾಗತ್ತೆ.
ಹ್ಞೂ. ಓಕೆ.
ಜೇನುತುಪ್ಪದಾಗ ಸೇವನೆ ಮಾಡೋದ್ರಿಂದ ಒಲಿ ಫಲಿತ ಅಂದ್ರೆ ಕೂದಲು ಉದುರುವಂಥದ್ದು ದೂರ ಆಗಿ ಹೊಳ್ಳಿ ಕೂದಲು ಬರ್ತಾವೆ.
ಹಾಂ. ಓಕೆ. ಸೊ ಈ ಥರ ನಡೆಯುತ್ತೆ.
ಹಾಂ, ನಡೆಯುತ್ತದ. ಇದು kayakalpa ಚಿಕಿತ್ಸೆ ಒಳಗೆ ಬರ್ತ್ರಿ ಅದು.
ಓಕೆ. ಹ್ಞೂ.
ಮತ್ತು ಅವನ ಶರೀರ ಏನಾಕೈತಪ್ಪ ಅಂದ್ರೆ ಇವು ಚರ್ಮ ಎಲ್ಲ ಮುದ್ದೆಗಿರ್ತಾವಲ್ಲ, ಅದು ಏನಾಕೈತಿ ಮುದ್ದೆ ಆದದ್ದು ಹೋಗಿ ಮೊದಲಿನಂಗೆ ಬಿಕ್ಕೊಂತವೆಲ್ಲ.
ಹೌದು. ಹಾಂ, ಟೈಟ್ ಆಗುತ್ತೆ.
ಹಾಂ, ಟೈಟ್ ಆಕ್ಕವು.
ಹಾಂ ಹಾಂ. ಜೋತ್ ಬಿದ್ದಿರೋದು ಚರ್ಮ ಗಟ್ಟಿ ಟೈಟ್ ಆಗುತ್ತೆ, young ಯೌವನ ಬಂದಂಗೆ ಆಗುತ್ತೆ.
ಅದನ್ನ ನೋಡೋಕೆ ಬೇಸ್ ಕಾಣ್ತಾನೆ. ಹಾಂ, ಈಗ ಒಂದು ಹಾಂ ಹಂಗಾಗತ್ತೆ.
ಹಾಂ.
ಹ್ಞೂ ಮತ್ತು ಶರೀರಕ್ಕೆ ಏನಪ್ಪ ಅಂದ್ರೆ ಆ ಒಂದು ಆನೆ ಬಲ ಬರುತ್ತೆ.
ಅಷ್ಟು ಶಕ್ತಿ.
ಹ್ಞೂ
ಹಾಂ.
ಒಂದು ಆನೆ ಬಲ ಅಂತ ದೊಡ್ಡ ಶಕ್ತಿ ಅದು.
ದೊಡ್ಡದೇ, ಮನುಷ್ಯನಿಗಿಂತ ದೊಡ್ಡ ಶಕ್ತಿ ಅಲ್ಲ.
ಹಾಂ, ದೊಡ್ಡ ಶಕ್ತಿ ಇದು.
ಹೌದು.
ಒಂದು ಒಂದು ಈ ಹಲಸಿನ ಗಿಡಕ್ಕೆ ಸಂಬಂಧಪಟ್ಟದ್ರಾಗ ಒಂದು ಭಾಗ ಇದು.
ಹಾಂ. ಓಕೆ.
ಒಂದು ಭಾಗ ಇಷ್ಟು ಹೇಳ್ತೈತಿ.
ಹ್ಞೂ ಹ್ಞೂ.
ಏನು ಎರಡನೇ ಭಾಗ ಐತಿ ಮತ್ತೆ ಮುಂದೆ. ಇವನೇನಪ್ಪ ಅಂದ್ರೆ ಒಂದು ನಿಖರವಾಗಿ ಏನಪ್ಪ ನೂರ ಇಪ್ಪತ್ತು ವರ್ಷ ಬದುಕ್ತಾನೆ ಮನುಷ್ಯ.
ಹಾಂ
ಅದ್ರೊಳಗೆ ಒಂದು ಸಾವಿರ ವರ್ಷ ಅಂತ ಹೇಳ್ಯಾರ.
ಹಾಂ.
ಈ ಕಲಿಯುಗಕ್ಕೆ ನೂರ ಇಪ್ಪತ್ತು ವರ್ಷ ಪರಿಪೂರ್ಣ ಆಯುಷ್ ಬದುಕ್ತಾನೆ.
ಓಕೆ, ನೂರು ವರ್ಷನೂ ಕಷ್ಟ, ಅಂಥದ್ರಲ್ಲಿ ನೂರಿಪ್ಪತ್ತು ಒಳ್ಳೇದಲ್ಲ.
ನೂರ ಇಪ್ಪತ್ತು ವರ್ಷ ನಿಖರವಾಗಿ ಬದುಕ್ತಾನೆ.
ಹಾಂ.
ಇದ್ರೊಳಗೆ ಸಾವಿರ ವರ್ಷ ಅಂತ ಹೇಳ್ಯಾರ.
ಹ್ಞೂ.
ಅದು ಈ ಕಲಿಯುಗದಾಗ ಅಸಂಭವ ಐತೆ.
ಕಷ್ಟ ಐತೆ.
ಅದಕ್ಕೆ ಸ ನೂರ ಇಪ್ಪತ್ತು ವರ್ಷ ಬದುಕ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಕಲಿಯುಗದ ಪೂರ್ಣ ಆಯುಷ್ಯ ಅದು ನೂರ ಇಪ್ಪತ್ತು. ಹ್ಞೂ
ನೂರಿಪ್ಪತ್ತು.
ಇನ್ನು ಹಲಸಿನ ಗಿಡದ ಹೂವು, ಹೂವು ಅಂದ್ರೆ ಕೆಲವ್ರು ಏನಂದ್ರೆ ಹೂವು ಇರೋದಿಲ್ಲ ಅದ್ರಾಗ ಅಂದ್ರೆ, ಹೂವು ಇರೋದಿಲ್ಲ ಅಂದ್ರೆ ಇಲ್ಲಿ ಬ್ಯಾಂಕ್ ಬರೀತಾರೆ ಅವರು.
ಹೂವು. ಹ್ಞೂ.
ಹೂವು ಅಂದ್ರೆ ಸಣ್ಣದು ಇರ್ತೈತಲ್ಲ, ಅದು ಹೂವಿನ ಲೆಕ್ಕಕ್ಕೆ ಬರುತ್ತೆ.
ಮೊಗ್ ಕಾಯಿ ಬರೋಕ್ಕೂ ಮೊದಲು.
ಹಾಂ, ಸ್ವಲ್ಪ ಬರುತ್ತಲ್ಲ, ಅದು ಹೂವಿನ ಲೆಕ್ಕಕ್ಕೆ ಬರ್ತೈತೆ.
ಹ್ಞೂ.
ಮತ್ತು ಅದು ಇರಲಿಲ್ಲ ಅಂದ್ರೆ ಇಲ್ಲಿ ಹೆಂಗೆ ಬರೀತಾರೆ ಅವರು.
ಹೌದು
ಹೂವು ಅಂದ್ರೆ ಅದ ಲೆಕ್ಕನ ಅದು.
ಹೌದು.
ಈ ಹೂವನ್ನೇನಪ್ಪ ತಂದು ನೆರಳಿನೊಳಗೆ ಒಣಗಿಸ್ಬೇಕು.
ಹ್ಞೂ
ಇದನ್ನು ಒಣಗಿಸಿ ಪುಡಿ ಮಾಡಿ ನೂರ ಇಪ್ಪತ್ತು ತೊಲಿ ಪೌಡ್ರ್ ಈ ಹೂವಿಂದ, ಆಮ್ಯಾಗ ನೂರ ಅರವತ್ತು ತೊಲಿ ತುಪ್ಪ.
ಹ್ಞೂ ಹ್ಞೂ ಹಾಂ.
ತುಪ್ಪ ಅಂದ್ರೆ ಯಾವುದದು? ಕರೆ ಆಕಳ ತುಪ್ಪ.
ಹ್ಞೂ ಹ್ಞೂ ಹ್ಞೂ
ಎರಡು ಮಿಕ್ಸ್ ಮಾಡಿ ಇದನ್ನೊಂದು ಬಾಂಡೆ ಒಳಗೆ ಹಾಕ್ಬೇಕು.
ಹ್ಞೂ
ಬಾಂಡೆ ಅಂತಂದ್ರೆ ಯಾವುದು? ಈ ಮಣ್ಣಿನ ಬರ್ತಾವಲ್ಲ, ಮಣ್ಣಿನ ಹರಿವು ಬರ್ತಾವೆ, ಗಡಿಗೆ ಬರ್ತಾವೆ.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಒಳಗೆ ಹೊರಗೆ ತುಪ್ಪ ಸವರಿ ತುಪ್ಪ ಉಣಿಸ್ಬೇಕು ಅದಕ್ಕೆ.
ಹ್ಞೂ ಆ ಹೂವಿಗೆ.
ಹಾಂ, ಆ ಹರಿವಿಗೆ ತುಪ್ಪ ಉಣಿಸ್ಬೇಕು.
ಹ್ಞೂ
ಅದ್ರೊಳಗೆ ಇದನ್ನು ಹಾಕಿ
ಹ್ಞೂ
ಅದನ್ನು ಬಾಯಿ ಬಂದ್ ಮಾಡ್ಬೇಕು. ಅದು ಅಂಥದ್ದು ಒಂದು ಮಗಿ ಮುಚ್ಚಿ ಅದಕ್ಕೆ ಮಣ್ಣು ಮೆತ್ತಿ ಅದಕ್ಕೂ ತುಪ್ಪ ಹಾಕಿ ಅದನ್ನು ಬಾಯಿ ಬಂದ್ ಮಾಡ್ಬೇಕು.
ಹ್ಞೂ ಹ್ಞೂ
ಬಾಯಿ ಬಂದ್ ಮಾಡಿ ಧಾನ್ಯದ ರಾಶಿ ಒಳಗೆ ಒಂದು ತಿಂಗಳು ಹೊಗಿಬೇಕು ಅಂತ ಹೇಳ್ಯಾರ ಇಲ್ಲಿ.
ಹಾಂ.
ಯಾವ ಧಾನ್ಯ ಅನ್ನೋದು ಹೇಳಿಲ್ಲ.
ಹ್ಞೂ
ಅದು ಯಾವ ಧಾನ್ಯ ಅಂದ್ರೆ ರಾಗಿ ಇಲ್ಲ ಜೋಳ, ಹಾಗೆ ಇರ್ತಾವಲ್ಲ ಹಾಗೆ, ಆ ಹಾಗೆದೊಳಗೆ ಅದನ್ನು ಹಾಕಿ ಹುಗಿಬೇಕು.
ಓಕೆ. ಹಾಗೇ. ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಮ್ಯಾಗ ರಾಶಿ ಮಾಡಿ ಹುಗಿಯಂಗಿಲ್ಲ ಅದನ್ನು.
ಭೂಮಿ ಒಳಗಡೆ.
ಹಾಂ, ಇಲ್ಲ ಧಾನ್ಯದ ರಾಶಿ ಅಂತ ಕೊಟ್ಟಾನ ಅಷ್ಟ.
ಹ್ಞೂ
ಆದ್ರೆ ಅದು ಲೆಕ್ಕ ಏನು ಬರ್ತೈತಿ ಅಂದ್ರೆ ಹಾಗೆದಾಗ ಹುಗಿಬೇಕಂತ ಬರುತ್ತೆ.
ಹ್ಞೂ ಇಲ್ಲ ಚೀಲದಲ್ಲಿ ಹಾಕ್ಬೋದಾ?
ಚೀಲದಾಗ ಹಾಕ್ಯಾರ ನಡೆಯಂಗಿಲ್ಲ ರೀ. ಇರಿ ಬೈತಿ ಅದನ್ನ ಎಟ್ಟು ಸ್ವಚ್ಛ ಮಾಡ್ಬೇಕು ಅವೆಲ್ಲ.
ಹಾಂ ಹಾಂ, ಹಾಗೆ ಭೂಮಿ ಒಳಗಡೆ.
ಭೂಮಿ ಒಳಗನ ಹಾಕ್ಬೇಕು ಅದನ್ನು. ಭೂಮಿ ಒಳಗೆ ಇರ್ತಾವಲ್ಲ, ಮತ್ತು ಗೋಧಿ ರಾಶಿ ಒಳಗೆ ಹಾಕ್ಬಾರ್ದು.
ಹ್ಞೂ ಇರ್ತವೆ. ಹಾಂ.
ಜೋಳ, ಅಕ್ಕಿ, ರಾಗಿ ಅದ್ರಾಗ ನಡಿತೈತೆ.
ಹ್ಞೂ ಹ್ಞೂ
ಅದನ್ನು ಬಾಯಿ ಬಂದ್ ಮಾಡಿ ಅದ್ರಾಗ ಅದನ್ನು ಹಾಕಿ ಹಂಗೆ ಒಂದು ತಿಂಗಳು ಬಿಡ್ಬೇಕು.
ಹ್ಞೂ ಹ್ಞೂ
ಆಮ್ಯಾಗ ಅದನ್ನು ತೆಗೆದು ಹದಿನಾಲ್ಕು ಭಾಗ ಮಾಡಿ ದಿನ ಒಂದು ಭಾಗ ತಿನ್ಬೇಕು.
ಹ್ಞೂ ಓಕೆ.
ಯಾವುದನ್ನು ಅದ್ರ ಒಳಗಿರುವಂಥದನ್ನು.
ಹಾಂ, ಹಲಸಿನ ಹೂವು.
ಹಾಂ, ಅದನ್ನೇ ಅದ್ರಾಗ ತಾಮ್ರ ಪಾತ್ರೆ ಒಳಗೆ ಹಾಕಿ ತಿನ್ಬೇಕು.
ಹೌದಾ?
ಬೇರೆದ್ರಾಗ ನಡೆಯಂಗಿಲ್ಲ. ತಾಮ್ರ ಪಾತ್ರೆ ಇರ್ತಾವಲ್ಲ, ತಾಮ್ರ ತಾಟ, ಅದ್ರಾಗ ಹಾಕೊಂಡು ಉಣೋದು, ಹಾಂ, ತಿನ್ನೋದು, ಊಟ ಆದಂಗೆ ಬಿಡೋದು.
ಹೌದು ಹೌದು. ಹ್ಞೂ ಅಂದರೆ ಒಂದು ಹೂವನ ಇಲ್ಲ ಒಂದು ಸರಿಗೆ ಒಂದೇ ಹೂವು ತಿನ್ಬೇಕಾ, ಇಲ್ಲ ಒಂದು ಹೂದು ಹೋಳು ಎಲೆಗಳ ಥರ ಇರ್ತಾವಲ್ಲ?
ಹೂವಿಲ್ಲ ಎಲ್ಲ ಅರ್ಧ ಹಾಕಿರ್ತಾನಲ್ಲ, ಅದ್ರ ತುಪ್ಪ ಸೇರಿಸಿ ಹಾಕಿರ್ತಾನೆ.
ಹಾಂ, ರುಬ್ಬಿರ್ತಾರೆ. ಹಾಂ
ಅದನ್ನು ಹದಿನಾಲ್ಕು ಭಾಗ ಮಾಡಿ ದಿನ ಒಂದು ಭಾಗ ತಿನ್ಬೇಕು. ಅದು ತಾಮ್ರ ಪಾತ್ರೆ ಒಳಗೆ ಹಾಕಿ.
ಹಾಂ, ಸರಿ. ಓಕೆ.
ಈ ಒಂದು ಪದ್ಧತಿ ಮೇಲೆ ಮೂರು ತಿಂಗಳ ಸೇವನೆ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮೂರು ತಿಂಗಳ ಸೇವನೆ ಮಾಡಿದ್ರೆ ಅವನ ಶರೀರ ವಜ್ರ ಶರೀರ ಆಗತ್ತೆ.
ವಜ್ರ ಶರೀರ.
ಬಿದಿರು ಬಡಿಗೆ ತೊಗೊಂಡ್ಬಿಡ್ರೆ ಬಡಿಗೆ ಮುರಿದೋಕತ್ತೆ.
ಅಬ್ಬಾ.
ಇನ್ನು ಕಲ್ಲು ತೊಗೊಂಡು ಹೋಗೋದ್ನಪ್ಪ ಅಂತ ಕಲ್ಲ ಹೋಕೈತಿ ಪುಡಿಯಾಗಿ ಎರಡು ತುಕಡಿಯಾಗಿ.
ಹ್ಞೂ ಹ್ಞೂ
ವಜ್ರ ಶರೀರ ಹಿಂದೆ ಮಾಡ್ಕೊಂಡವ್ರು ಎಷ್ಟೋ ಮಂದಿ ಇದ್ದರು, ಅವರೆಲ್ಲ ಇಂಥ ಸಾಧನ ಮಾಡೇ ಮಾಡ್ಕೊಂಡಿದ್ರು ಅವನ್ನ.
ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಆತನ ಮಲಮೂತ್ರದಿಂದ ಏನಾಕೈತಿಯಪ್ಪ ಅಂದ್ರೆ ಅದನ್ನು ತೊಗೊಂಡು ಯಾವ್ದಾರ ಪೈಪ್ಗೆ ಲೋಹಕ್ಕೆ ಯಾವ್ದಾರ ಲೋಹಕ್ಕೆ ಹಚ್ಚಿದ್ರಪ್ಪ ಅಂದ್ರೆ ಅದೆಲ್ಲ ಬಂಗಾರ ಆಗತ್ತೆ.
ಹ್ಞೂ ಹೌದಾ?
ಹಾಂ, ಮತ್ತು ಹಿಂದೆ ಎಷ್ಟೋ ಮಂದಿ ಮಹಾತ್ಮರು ಇದ್ರಲ್ಲ, ನಮ್ಮಲ್ಲಿ ಶಿವಾನಂದ ಪರಮಹಂಸರು ರೈಲ್ವೆ ಹಳಿ ಮ್ಯಾಗ ಹೊಚ್ಚೋರು ಹಳಿ ಒಟ್ಟು ಬಂಗಾರ ಆಗಿತ್ತು.
ಹಾಂ. ಅಬ್ಬಬ್ಬ.
ಇಲ್ಲ ನಮ್ಮ ಭಾಗದಾಗ ನಾಗಲಿಂಗ ಅಜ್ಜಾರು ಏನಪ್ಪ ಅಂದ್ರೆ ಕಲ್ಲು ಮ್ಯಾಗ ಹೊಚ್ಚೋರು ಕಲ್ಲು ಬಂಗಾರ ಆಗಿತ್ತು ಅಂತ ಐತಿ.
ಹಾಂ. ಅಬ್ಬಾ.
ಅಂತಂಥ ಸಿದ್ಧಿ ಸಾಧನೆ ಮಾಡಿರ್ತಾರೆ. ಅವೆಲ್ಲ ಯೋಗ ಸಿದ್ಧಿ ಒಳಗೆ ಬರ್ತಾವೆ.
ಹೌದು.
ಯಾವ್ದ್ರ ಇವು ಯೋಗ ಸಿದ್ಧಿ ಅಲ್ಲ, ಇಂಥ ಒಂದು ವನಸ್ಪತಿಯಿಂದ ಸಿದ್ಧಿ ಯೋಗಿ ಲೆಕ್ಕಕ್ಕೆ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿನೇ ಬೇರೆ, ಈ ಶಕ್ತಿನೇ ಬೇರೆ.
ಹ್ಞೂ
ಮತ್ತು ಮುಂದೆ ಹಲಸಿನ ಬೀಜ ಇರ್ತಾವಲ್ಲ, ಹಲಸಿನ ಬೀಜ ನಾ ಹೇಳಕತ್ತಿರೋದು ಯಾವುದು?
ಹ್ಞೂ ಹ್ಞೂ ಹ್ಞೂ
ಬಿಳಿ ಹಲಸು.
ಬಿಳೆ ಹಲಸು.
ಈ ಮಾಮೂಲಿಯಾಗಿ ಬೆಳೆದಿರೋ ಹಲಸಲ್ಲ, ಬಿಳಿ ಹಲಸು ಬರ್ತದ ಒಂದು.
ಹಾಂ ಹಾಂ.
ಆ ಹಲಸಿನ ಗಿಡದ ಬೀಜ ತೊಗೊಂಬಂದು ಆ ಬೀಜ ನೆರಳಿನಾಗ ಒಣಗಿಸ್ಬೇಕು.
ಓಕೆ.
ಇಲ್ಲಿ ಏನೇನು ಒಣಗ್ಸ ಅಂತೇಳಿ ಎಲ್ಲವೂ ಬಿಸಿಲಾಗ ಒಣಗ್ಸಂಗಿಲ್ಲ, ನೆರಳಿನಾಗ ಒಣಗ್ಬೇಕು ಅವು.
ಹ್ಞೂ. ನೆರಳಲ್ಲಿ.
ಬಿಸಿಲಾಗ ಒಣಗಿರೋ ಅದ್ರ ಶಕ್ತಿ ಹೋಕೈತಿ, ನೆರಳಿನಾಗ ಒಣಗ್ಬೇಕು.
ಹ್ಞೂ ಹ್ಞೂ
ನೆರಳಿನಾಗ ಏನಪ್ಪ ಅಂದ್ರೆ ಅದನ್ನು ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಆ ಪೌಡ್ರನ್ನ ನೂರ ಇಪ್ಪತ್ತು ತೊಲಿ ಪೌಡ್ರು, ಹೊಳ್ಳಿ ಕರಿ ಆಕಳ ತುಪ್ಪ ನೂರ ಅರವತ್ತು ತೊಲಿ ಎರಡು ಮಿಕ್ಸ್ ಮಾಡಿ ಅದನ್ನು ಒಂದು ತಿಂಗಳ ಧಾನ್ಯದ ರಾಶಿ ಒಳಗೆ ಒಗಿಬೇಕು.
ಹ್ಞೂ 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 ಹ್ಞೂ.
ಅಂದ್ರೆ ಧಾನ್ಯದ ರಾಶಿ ಅಂದ್ರೆ ಇದು ಹಾಗೇನ,
ರಾಗಿ ಇಲ್ಲ, ಅಕ್ಕಿ ಇಲ್ಲ,
ಹಾಂ, ಇಲ್ಲ ಅಂದ್ರೆ ಜೋಳ.
ಜೋಳ.
ಹ್ಞೂ ಧಾನ್ಯದ ರಾಶಿ ಒಳಗೆ ಅದನ್ನು ಹೋಗೋದು ದಿನ ನಾಲ್ಕು ತೊಲಿ ಹಂಗೆ ಒಂದು ವರ್ಷದ ತನಕ ಅದನ್ನ ಸೇವನೆ ಮಾಡಿದ್ರೆ ಅವಾಗ ಅಪಮೃತ್ಯು ಇಲ್ಲ.
ಹ್ಞೂ ಹ್ಞೂ. ಅಂದರೆ ಸಂಪೂರ್ಣ ಆಯಸ್ಸಿರುತ್ತೆ.
ನೂರ ಇಪ್ಪತ್ತು ವರ್ಷ ನಿಖರವಾಗಿ ಬದುಕ್ತಾನೆ, ಅಪಮೃತ್ಯು ಆಗೋದಿಲ್ಲ ಅವಾಗ.
ಹ್ಞೂ. ಮಿಡ್ಲಲ್ಲಿ ಸಾಯಲ್ಲ.
ಹ್ಞೂ ಆಗಲ್ಲ.
ಹ್ಞೂ
ಮತ್ತು ಅವನ ಶರೀರ ಏನಪ್ಪ ಅಂತಂದ್ರೆ
ಹ್ಞೂ
ಮುಪ್ಪಾವಸ್ಥೆಯಿಂದ
ಹ್ಞೂ
ದೂರ ಆಗಿ ಮತ್ತು ಮೊದಲೇ ಇಪ್ಪತ್ತು ವರ್ಷ ಹದಿನಾರು ವರ್ಷ ಇದ್ದಾಗ ಹೆಂಗೆ ಆ ಲೆಕ್ಕಕ್ಕೆ ಬರುತ್ತೆ.
ಹ್ಞೂ
ಇದನ್ನು ಏನಪ್ಪ ಅಂದ್ರೆ ಉತ್ತರ ಭಾರತದ ಕಡೆ ಒಬ್ಬರು ಲಾಲ್ಜಿ ಮಹಾರಾಜ್ ಅಂತೇಳಿ ಒಬ್ಬರು ಮುನ್ನೂರು ವರ್ಷ ತನಕ ಏನೋ ಇದ್ರು ಜೀವಂತ.
ಹ್ಞೂ. ಹಾಂ.
ಅವ್ರು ಪ್ರತಿ ಸಲ ವಯಸ್ಸಾದಾಗ ಈ ಇಂಥದ ಕಲ್ಪ ಉಪಯೋಗ ಮಾಡಿ ಅವ್ರು ಹದಿನಾರು ವರ್ಷದವ್ರು ಹಂಗೆ ಹಾಕಿದ್ರು.
ಹ್ಞೂ ಹ್ಞೂ. ಅವ್ವ, ಇದನ್ನು ಮಾಡಿದ್ದಾರೆ.
ಅವರು ಔರಂಗಜೇಬಿಗೆ ಭೇಟಿಯಾಗ್ಯಾರ.
ಹ್ಞೂ
ಔರಂಗಜೇಬ ಅವ್ರ ಶಕ್ತಿ ನೋಡಿ ಹೆದರಿ ಓಡೋಗ್ಯಾನ.
ಹ್ಞೂ
ಅವರು ಮುನ್ನೂರು ವರ್ಷ ಇದ್ರು ಅವ್ರು ಇದೇ ಶಕ್ತಿನ ಉಪಯೋಗ ಮಾಡಿ. ಅಂದ್ರೆ ಇದ ಅಂತಲ್ಲ, ಇಂಥವು ಬೇರೆ ಬೇರೆನೂ ಇರ್ತಾವೆ.
ಹ್ಞೂ ಹ್ಞೂ
ಹ್ಞೂ ಇಂಥವು ಸೇವನೆ ಮಾಡಿರ್ತಾರೆ ಅವ್ರು.
ಹ್ಞೂ
ಅವನ ಆಯುಷ್ಯ ಎಷ್ಟಾಕೈತೆ ಅಂತಂದ್ರೆ
ಹ್ಞೂ
ಸಂಪೂರ್ಣ ಏನಪ್ಪ ಅಂದ್ರೆ ಇದ್ರೊಳಗೆ ಬ್ರಹ್ಮದೇವ್ರ ಮೂರು ದಿನದ ಅಷ್ಟು ಅಂತ ಹೇಳ್ಯಾರ.
ಹ್ಞೂ
ಹಂಗೆ ಆಕತಿ.
ಹ್ಞೂ
ಎಷ್ಟೋ ಮಂದಿ ಅವನ್ನ ಮಾಡಿಕೊಂಡು ಆ ಲೆಕ್ಕಕ್ಕೆ ಸಾಧನೆ ಮಾಡ್ಕೊಂಡಿದ್ದವ್ರು ಎಷ್ಟೋ ಗಿರಿಗಮರದ ಸಿಗ್ತಾರೆ.
ಹ್ಞೂ
ಅವರೆಲ್ಲ ಇಂಥವು ಸೇವನೆ ಮಾಡಿ ಅದನ್ನು ಮಾಡಿರ್ತಾರೆ.
ಹ್ಞೂ ಹ್ಞೂ
ಇವೆಲ್ಲ ಗುಪ್ತಿಟ್ಕೋಬೇಕಾದಂಥ ಸಾಧನ, ಇವನ್ನೆಲ್ಲ ಬಾಯಿ ಬಿಡಬಾರ್ದು.
ಹ್ಞೂ. ಹೌದು.
ಇದನ್ನು ಕಡೆಕ ಇದನ್ನು ಮಾಡಲಿಲ್ಲ ಅಂದ್ರೆ ಮಂದಿಗೆ ಇದು ಹಿಂಗೈತೆ ಅಂತ ತಿಳಿಲಿ ಅಂತಾದರೂ ಹೇಳಕತ್ತೀನಿ.
ಹ್ಞೂ. ಅಟ್ಲೀಸ್ಟ್ ವಿಚಾರ ಇದು ಗೊತ್ತಾಗಲಿ
ವಿಚಾರ ಹಿಂಗೈತೆ ಅಂತಾದರೂ ತಿಳಿಲಿ ಅಂತ, ಇದನ್ನು ಮಾಡಿ ಸಾಯಲಿ ಅಂತ ತಿಳಿಲ್ಲ. ಇದನ್ನೇನಪ್ಪ ಅಂದ್ರೆ ತಿಳ್ಕೊಳ್ಳಿ ಅಂತ ಹೇಳಕತ್ತೀನಿ.
ಗೊತ್ತಾಗಲಿ. ಹ್ಞೂ
ಇದು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಏನೈತಿ, ಇವು ಒಂದು ಸಾವಿರ ಸಲ ತಿರುಗಿದ್ರೆ ಬ್ರಹ್ಮಗೆ ಒಂದು ದಿನ ಆಗತ್ತ.
ಹ್ಞೂ ಹ್ಞೂ ಹ್ಞೂ
ಈ ಲೆಕ್ಕದೊಳಗೆ ಮೂರು ದಿನ ಬ್ರಹ್ಮನ ಮೂರು ದಿನದಷ್ಟು ಆಯುಷ್ ಬೆಳೆಯುತ್ತಾವ.
ಹ್ಞೂ ಹ್ಞೂ. ಅಷ್ಟು ಅಂದರೆ ಇಲ್ಲಿ ಯುಗಗಳನ್ನೇ ಕ ಕಳಿಬೋದು.
ಹಾಂ, ಈಗ ನಮ್ಮಲ್ಲಿ ಕೆಲವೊಂದಿಷ್ಟು ಮಹಾತ್ಮರು ಆಗಿ ಹೋಗ್ಯಾರ.
ಹ್ಞೂ.
ಈಗ ಇಲ್ಲಿ ಎರಿತಾತ ಅಂತ ಬರೋದು, ಸೆಳಗುರ್ಕಿ ಎರಿತಾತ, ಅವರೆಲ್ಲ ದ್ವಾಪರ ಯುಗದವ್ರು ಅಂತ.
ಎರಿತಾತ. ದ್ವಾಪರ ಯುಗ.
ದ್ವಾಪರ ಯುಗ ಅವರು ಸಮಾಧಿ ಒಳಗಿದ್ದಾಗ ಒಂದು ಸಲ ಕೆರೆ ಒಡೆದು ನೀರೆಲ್ಲ ಮ್ಯಾಲೆ ಹೋಗಿ ಮತ್ತೆ ಹೊಳ್ಳಿ ಅದನ್ನು ಅವ್ರ ತಲೆ ನೋಡಿ ಇಲ್ಲಿ ಯಾರೋ ಅದಾರಂತ ಗುರ್ತು ಹಿಡ್ದು ಎಬ್ಬಿಸ್ಕೊಂಬಂದು ಅವ್ರನ್ನ ಮಠ ಕಟ್ಟಿ ಕೊಟ್ಟರು.
ಹಾಂ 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 ಹಾಂ.
ಅವರೆಲ್ಲ ಅಷ್ಟಮ ಸಿದ್ಧಿ ಇದ್ವು, ಅದನ್ನು ಉಪಯೋಗ ಮಾಡಿ ಜನರಿಗೆಲ್ಲ ಕಲ್ಯಾಣ ಮಾಡ್ಯಾರ.
ಹ್ಞೂ.
ಮುಂದೆ ಹೊಳ್ಳಿ ಅವ್ರು ಏನು ಮಾಡ್ಯಾರು, ಆ ಟೈಮ್ ಮುಗಿದ ಮ್ಯಾಗ ಹೊಳ್ಳಿ ಸಮಾಧಿ ತೊಗೊಂಡ್ರು.
ಹ್ಞೂ
ಆ ಸಮಾಧಿ ತೊಗೊಂಡ್ರ ಮ್ಯಾಗ ಅದ್ರ ಮ್ಯಾಗ ಒಂದು ಸ ಗದಿ ಕಟ್ಟಿ ಈಗ ಆ ಮಠ ಕಟ್ಟಿ ಎಲ್ಲ ನಡೆದೈತೆ.
ಹ್ಞೂ ಹ್ಞೂ
ಮತ್ತು ಮುಂದೊಂದು ಪ್ರಸಂಗ ಬಂತ ಮಠ ಎದ್ದೇಳ್ತಾರೆ ಅವ್ರು ಸಮಾಧಿಯಾಗಿಂದ.
ಮತ್ತೆ ಹ್ಞೂ
ಅಂಥ ಮಹಾನ್ ಭಾವರು ಏನಂದ್ರಲ್ಲ, ಅವ್ರು ಯೋಗ ಸಿದ್ಧಿ ಅಲ್ದ ಇಂಥ ಸಾಧನೂ ಮಾಡಿರ್ತಾರೆ.
ಹ್ಞೂ ಹ್ಞೂ
ಇನ್ನೂ ಒಂದು ಬರ್ತದೆ ಮುಂದಿನದು ಭಾಗ.
ಹ್ಞೂ
ಇದು ಇಲ್ಲಿ ಮುಗೀತು ಮುಂದಿನ ಭಾಗ.
ಹ್ಞೂ
ಬಿಳೆ ಹಲಸಿನ ಗಿಡದ ಪಂಚಾಂಗ. ಪಂಚಾಂಗ ಅಂದ್ರೆ ಆಗಲೇ ಹೇಳಿದ್ನಲ್ಲ ಅವ, ಅವನ್ ತಂದು ಪೌಡ್ರ್ ಮಾಡಿ ಜೇನುತುಪ್ಪದ ಕಲಸಿ ಒಂದು ತೊಲೆ ಹಂಗೆ ಒಂದು ತಿಂಗಳ ತನಕ ಸೇವನೆ ಮಾಡಿದ್ರೆ, ಪ್ರತಿದಿನ ಸೇವನೆ ಮಾಡಿದ್ರೆ ಆವಾಗ ಅಪಮೃತ್ಯು ಭಯ ಇಲ್ಲ, ಯಾವ ರೋಗನೂ ಇಲ್ಲ.
ಹ್ಞೂ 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 ಹ್ಞೂ
ನೂರಿಪ್ಪತ್ತು ವರ್ಷ ನಿಖರವಾಗಿ ಬದುಕ್ತಾನ.
ಹ್ಞೂ
ಮತ್ತು ದೇಹ ಸಿದ್ಧಿನೂ ಆಕತಿ.
ಹ್ಞೂ
ಮತ್ತು ಇನ್ನೊಂದು, ಇದನ್ನೇನು ನಾನು ಹೇಳಿದ್ನಲ್ಲ, ಇದನ್ನು ಪೂರ ಅಲ್ಲ, ಈಗ ಹೇಳಿರೋ ವಿಧಿ ವಿಧಾನದಾಗ ಅರ್ಧ ಸೇವನೆ ಮಾಡಿದಾಗ ಸಹಿತ ಅಷ್ಟು ಸಿದ್ಧಿ ಅಷ್ಟು ತಾಕತ್ತು ಬರ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಮತ್ತು ಇನ್ನೂ ಒಂದು, ಅವನ ಶರೀರ ಹುಗಿದ್ರಪ್ಪ ಅಂದ್ರೆ ಲಕ್ಷಾಂತರ ವರ್ಷ ತನಕ ಹೋದರೂ ಆ ಶರೀರ ಕೊಳೆಯೋದಿಲ್ಲ.
ಹ್ಞೂ ಹಾಗೆ ಇರುತ್ತೆ.
ಬರೀ ಅದ್ರಾಗ ಅರ್ಧ ಸೇವನೆ ಮಾಡಿದ ಒಂದು ಕೊಳೆಯೋದಿಲ್ಲ ಅಂತ ಹೇಳ್ತಾರೆ ಅವರು.
ಅದರ ಶ ಭೂಮಿಯಲ್ಲಿ ಹಾಕಿದ್ರು ಕೂಡ ಸೇಮ್ ಅದೇ ಥರ ಇರುತ್ತೆ.
ಅದು ಹಾಗೆ ಇರುತ್ತೆ, ಅದು ಹಾಗೆ ಇರ್ತೈತಿ, ಕೊಳೆಯೋದಿಲ್ಲ.
ಹಾಂ ಹಾಂ ಹಾಂ
ಅಂದ್ರೆ ಚಲೋ ಇರ್ತೈತಿ ಅಂತ.
ಹ್ಞೂ
ಪೂರ್ಣ ಸೇವನೆ ಮಾಡ್ದೆ ಅರ್ಧ ಸೇವನೆ ಮಾಡಿರ್ತಾನಲ್ಲ, ಅವನಿಗೆ ಸಹಿತ ಆ ತಾಕತ್ತು ಬರ್ತೈತಿ.
ಹ್ಞೂ ಹ್ಞೂ
ಇದು ಹಲಸಿನ ಗಿಡಕ್ಕೆ ಸಂಬಂಧಪಟ್ಟಂಥ ಒಂದು kayakalpa ಚಿಕಿತ್ಸೆ ಒಂದು ವಿಧಿವಿಧಾನ ಇದು.
ಹ್ಞೂ ಹ್ಞೂ
ಇದನ್ನು ಮಾಡಿದ್ರಂತಂದ್ರೆ ಅದು ಆಕತಿ.
ಹ್ಞೂ
ಕೆಲವು ಮಂದಿ ಮಾಡಕ್ಕೆ ಹೋಗ್ಯಾರ ಆಗಲೇ ಕೇಳ್ಕೊಂಡು ಎಲ್ಲ ಮಾಡಕ್ಕೆ ವ್ಯವಸ್ಥೆನ ಮಾಡ್ಯಾರ.
ಹೌದೇ. ಹ್ಞೂ ಹ್ಞೂ
ಅದನ್ನು ಸೇವನೆ ಮಾಡೋದೊಂದು ಉಳ್ದೈತೆ ನೋಡಿ ಈಗ.
ಮಾಡಲಿ. ಸೊ ಇದು ಒಂದು ಹಲಸಿನ ಮರದ್ದಾಯಿತು.
ಹಾಂ,
ನೆಕ್ಸ್ಟ್ ಇನ್ನು ಬೇರೆ ಮರಗಳು ನೆಕ್ಸ್ಟ್ ಎಪಿಸೋಡಲ್ಲಿ.
ಬೇರೆ ಮರದ್ದು ಹೇಳ್ತೇನೆ ಮುಂದೆ.